ಕಾಂಗ್ರೆಸ್ನ ಭದ್ರಕೋಟೆ ರಾಹುಲ್ ಗಾಂಧಿ ಅವರ ತಾಯಿ ಸೋನಿಯಾ ಗಾಂಧಿ ಸತತವಾಗಿ ಗೆದ್ದು ಬಂದಂತಹ ಕ್ಷೇತ್ರ ರಾಯ್ಬರೇಲಿ. ಈ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ ರಾಹುಲ್ ಗಾಂಧಿ ಈ ಬಾರಿ ಅಗ್ನಿ ಪರೀಕ್ಷೆಗಿಳಿತಿದ್ದಾರೆ. ಕೆಲ ಹೊತ್ತಿನಲ್ಲೇ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ ರಾಹುಲ್ ಗಾಂಧಿ. ವಿಶೇಷ ವಿಮಾನದಲ್ಲಿ ಆಗಮಿಸಿದ್ದಾರೆ ರಾಹುಲ್ ಗಾಂಧಿ. ಉತ್ತರ ಪ್ರದೇಶದ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರ. ಸೋದರಿ ಪ್ರಿಯಾಂಕಾ ವಾದ್ರಾ, ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್ ರಾಹುಲ್ ಗಾಂಧಿಗೆ ಸಾಥ್ ಕೊಟ್ಟಿದ್ದಾರೆ. ರಾಯ್ಬರೇಲಿ ಹಾಗೂ ಅಮೇಥಿ ಟಿಕೆಟ್ ಅನ್ನ ಘೋಷಣೆ ಮಾಡಿತ್ತು ಕಾಂಗ್ರೆಸ್. ಅಮ್ಮನ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ರಾಹುಲ್ ಗಾಂಧಿ. 2004, 2009, 2014, 2019 ಸತತವಾಗಿ 4 ಬಾರಿ ಸೋನಿಯಾ ಗಾಂಧಿ ಇಲ್ಲಿ ಗೆದ್ದು ಬಂದಿದ್ರು, ರಾಜ್ಯಸಭೆಗೆ ಆಯ್ಕೆಯಾಗುವ ಸಮಯದ ತನಕವೂ ಕೂಡ. ಇದೀಗ ರಾಹುಲ್ ಗಾಂಧಿ ಆ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ವಿಶೇಷ ವಿಮಾನದಲ್ಲಿ ಆಗಮಿಸಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಪ್ರಿಯಾಂಕಾ ವಾದ್ರಾ, ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್ ಸಾಥ್ ಕೊಟ್ಟಿದ್ದಾರೆ. ರಾಯ್ಬರೇಲಿ ಟಿಕೆಟ್ ಅನ್ನ ರಾಹುಲ್ ಗಾಂಧಿಗೆ ಘೋಷಣೆ ಮಾಡಿದೆ ಕಾಂಗ್ರೆಸ್ ಪಾಳಯ. ಅವರ ತಾಯಿ ಸೋನಿಯಾ ಗಾಂಧಿ ಪ್ರತಿನಿಧಿಸುತ್ತಿದ್ದಂತಹ ಕ್ಷೇತ್ರ ಇದು. ರಾಯ್ಬರೇಲಿಯಿಂದ ಸತತವಾಗಿ ಗೆದ್ದು ಬರ್ತಾ ಇದ್ದಂತಹ ಸೋನಿಯಾ ಗಾಂಧಿ ಸತತವಾಗಿ ಗೆದ್ದು ಬಂದಿದ್ದಾರೆ. ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿಗೆ ಟಿಕೆಟ್ ಘೋಷಣೆ ಆಗಿದ್ರೆ ಅಮೇಥಿಯಿಂದ KL ಶರ್ಮಾಗೆ ಟಿಕೆಟ್ ಅನ್ನ ಘೋಷಣೆ ಆಗಿದೆ. ಈಗಾಗಲೇ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿದ್ದಾರೆ. ಮತದಾನ ಮುಗಿದಿದೆ ಅಲ್ಲಿಗ. ವಯನಾಡು ಮತದಾನ ಮುಗಿತಾ ಇದ್ದಂತೆ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ ರಾಹುಲ್ ಗಾಂಧಿ. ವಯನಾಡ್ನಲ್ಲಿ LDFನಿಂದ ಭಾರಿ ಪೈಪೋಟಿಯನ್ನು ಎದುರಿಸ್ತಾ ಇದ್ದಾರೆ ರಾಹುಲ್ ಗಾಂಧಿ. ದೊಡ್ಡ ಮಟ್ಟದ ಪೈಪೋಟಿ ಇದೆ ಅಲ್ಲಿ. ಪ್ರಿಯಾಂಕಾ ಗಾಂಧಿ ಲೋಕಸಭಾ ಅಖಾಡಕ್ಕೆ ಹಾಗಾದ್ರೆ ಧುಮುಕೋದೇ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಇದೆ. ರಾಯ್ಬರೇಲಿಗೆ ಆಗಮಿಸಿದ್ದಾರೆ ರಾಹುಲ್ ಗಾಂಧಿ. ಅಂದ್ರೆ ಅಮೇಥಿಯಿಂದ ಈ ಬಾರಿ ರಾಹುಲ್ ಗಾಂಧಿ ಕಣಕ್ಕಿಳಿತಾರೆ, ರಾಯ್ಬರೇಲಿಯಿಂದ ಪ್ರಿಯಾಂಕಾ ವಾದ್ರಾ ಅವರು ಕಣಕ್ಕಿಳಿತಾರೆ ಅನ್ನುವಂಥ ಚರ್ಚೆಗಳಾಗಿತ್ತು 2-3 ದಿನಗಳ ಹಿಂದೆ. ಎರಡೂ ಕೂಡ ಉತ್ತರ ಪ್ರದೇಶದಲ್ಲಿ ಬರುವಂತಹ ಲೋಕಸಭಾ ಕ್ಷೇತ್ರಗಳು, ಎರಡೂ ಕೂಡ ಕಾಂಗ್ರೆಸ್ಸಿನ ಭದ್ರಕೋಟೆಗಳು. ಸತತವಾಗಿ ಕಾಂಗ್ರೆಸ್ಸೇ ಗೆದ್ದು ಬಂದಿರುವಂತಹ ಕ್ಷೇತ್ರ. ರಾಯ್ಬರೇಲಿಯಿಂದ ಪ್ರಿಯಾಂಕಾ ವಾದ್ರಾ ನಿಲ್ತಾರೆ, ಅಮೇಥಿಯಿಂದ ರಾಹುಲ್ ಗಾಂಧಿ ನಿಲ್ತಾರೆ. ಇಬ್ಬರೂ ನಾಮಪತ್ರ ಸಲ್ಲಿಕೆಗೂ ಮುನ್ನ ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ಹೋಗಿ ಬಾಲರಾಮನಿಗೆ ನಮಸ್ಕಾರ ಮಾಡಿ ಬರ್ತಾರೆ ಎನ್ನುವಂಥ ಸುದ್ದಿಗಳು ಕಳೆದ ವಾರವಷ್ಟೇ ಬಂದಿತ್ತು. ಆದರೆ ಈಗ ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಮಾತ್ರ ಸ್ಪರ್ಧೆ ಮಾಡ್ತಿದ್ದಾರೆ. ಅಮೇಥಿಯಿಂದ ಶರ್ಮಾ ಅನ್ನೋರಿಗೆ ಟಿಕೆಟ್ ಘೋಷಣೆ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಸೋನಿಯಾ ಗಾಂಧಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಅಶೋಕ್ ಗೆಹ್ಲೋಟ್ ಇದ್ದಾರೆ, ಪ್ರಿಯಾಂಕಾ ವಾದ್ರಾ ಇದ್ದಾರೆ. ಕಾಂಗ್ರೆಸ್ನ ಪ್ರಮುಖ ನಾಯಕರುಗಳೆಲ್ಲ ಕೂಡ ಉತ್ತರ ಪ್ರದೇಶಕ್ಕೆ ಬಂದಿದ್ದಾರೆ. ನೀವು ನೋಡಿ, ರಾಯ್ಬರೇಲಿ ಕ್ಷೇತ್ರ 1952ರಿಂದ ಪ್ರಥಮ ಚುನಾವಣೆ ಆಯ್ತಲ್ಲ, ಅಲ್ಲಿಂದ ಟಿಲ್ ಟುಡೇ 3 ಬಾರಿ ಮಾತ್ರ ಸೋತಿದೆ ಕಾಂಗ್ರೆಸ್. ಅದು ಒಂದು ಬಾರಿ ತುರ್ತು ಪರಿಸ್ಥಿತಿಯ ನಂತರ 1997ರಲ್ಲಿ.
ಅವರು ಕೂಡ ಚುನಾವಣೆಯಲ್ಲಿ ಸೋಲ್ತಾರೆ. 3 ಬಾರಿ ಅಷ್ಟೇ ಸೋತಿದೆ. ಇನ್ನುಳಿದಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಸತತವಾಗಿ ಗೆದ್ದು ಬಂದಿರುವಂತಹ ಕ್ಷೇತ್ರ ಇದು. ಈ ಹಿಂದೆ ಅದನ್ನು ಇಂದಿರಾ ಗಾಂಧಿ ಅವರು ಪ್ರತಿನಿಧಿಸ್ತಾ ಇದ್ರು. ಅದಕ್ಕೂ ಮೊದಲ ಇಂದಿರಾ ಗಾಂಧಿಯವರ ಪತಿ ಆ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ರು. ಇಂದಿರಾ ಗಾಂಧಿಯ ನಂತರ ಸೋನಿಯಾ ಗಾಂಧಿ. ಸತತವಾಗಿ ಸೋನಿಯಾ ಗಾಂಧಿ ರಾಯ್ಬರೇಲಿಯಿಂದ ಗೆದ್ದು ಬಂದಿದ್ದಾರೆ. ಕಳೆದ ಬಾರಿಯೂ ಕೂಡ ಅವರು ಸ್ಪರ್ಧೆ ಮಾಡಿದ್ರು. ಈಗ ಅವರಿಗೆ ಅನಾರೋಗ್ಯ ಇರೋ ಕಾರಣಕ್ಕಾಗಿ ರಾಜ್ಯಸಭೆಗೆ ಆಯ್ಕೆ ಆಗಿದ್ದಾರೆ ಸೋನಿಯಾ ಗಾಂಧಿ. ಇದೀಗ ರಾಯ್ಬರೇಲಿ ಕ್ಷೇತ್ರದಿಂದ ರಾಹುಲ್ ಗಾಂಧಿ ಈ ಬಾರಿ ಚುನಾವಣಾ ಕಣದಲ್ಲಿ ಇದ್ದಾರೆ. ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ.